ಟಾಸ್ ಏನು ರೋಹಿತ್ ಶರ್ಮಾ ಗೆಲ್ತಾರೆ ಸರ್. ಸೊ ಗೆದ್ದ ತಕ್ಷಣ ಅವ್ರು ನಾವು ಬ್ಯಾಟಿಂಗ್ ಮಾಡ್ತೀವಿ ಅಂತ ಒಂದು ರೀತಿ ಬ್ರೇವ್ ಡಿಸಿಷನ್ ಅಂತ ಹೇಳ್ಬೋದು ಸರ್.
ಇಲ್ಲ, ಅವರು ಪ್ರೆಸ್ ಕಾನ್ಫರೆನ್ಸಲ್ಲಿ ಕ್ಲಿಯರಾಗಿ ಹೇಳ್ತಾರೆ, ಈ ಥರ ಬಿಗ್ ಗೇಮು ಬಿಗ್ ಫೈನಲ್ಸ್ ಅಂದಾಗ ನಾನು ಏನು ಫರ್ಮ್ ಬಿಲೀವರ್ ಅಂದರೆ ರನ್ಸ್ ಆನ್ the board ಇರಬೇಕು, ಅದನ್ನು ನನಗೆ ಡಿಫೆಂಡ್ ಮಾಡುವಂಥ ಒಂದು ಬೌಲಿಂಗ್ ಅಟ್ಯಾಕ್ ಇದೆ, ಅದೇನು ತೊಂದರೆ ಇಲ್ಲ ಅಂತ. ಆಮೇಲೆ ಈ ಫೈನಲ್ಗೆ ರಿಸರ್ವ್ ಡೇ ಇದ್ದಿದ್ದರಿಂದ ಡಕ್ವತ್ ಲೂಯಿಸ್ ಸಿಸ್ಟಮ್ಮು, ಮಳೆ ಅದ್ರ ಬಗ್ಗೆ ಯೋಚಿಸೋ ಅವಶ್ಯಕತೆಯೇ ಇಲ್ಲ. ಆಮೇಲೆ ಇಡೀ ವರ್ಲ್ಡ್ ಕಪ್ ನೀನು ಗಮನಿಸ್ತಾ ಇದ್ದರೆ probably 70 to 75% of the matches ಯಾರು ಗೆದ್ದಿರೋದು? ಫಸ್ಟ್ ಬ್ಯಾಟಿಂಗ್ ಆಡಿರೋರೇ ಗೆದ್ದಿರೋದು. ಸೊ ಟಾಸ್ ಗೆದ್ದಿದ್ದು ಖಂಡಿತವಾಗ್ಲೂ ಅಡ್ವಾಂಟೇಜ್ ಆಯಿತು. ಆಮೇಲೆ ಪಿಚ್ ಕೂಡ ನೀವು ಗಮನಿಸಿದ್ರೆ ಒಂದೇ ಒಂದು ಬ್ಲೇಡ್ ಆಫ್ ಗ್ರಾಸ್ ಇರಲಿಲ್ಲ ರೀ, ಫುಲ್ ಬಾಲ್ಡ್ ಆಗಿತ್ತು. ಆಮೇಲೆ ಬಿಸಿಲು ಕೂಡ ಇತ್ತು. ಸೊ ಬಿಸಿಲಿದ್ದಾಗ ಏನಾಗುತ್ತೆ ಅಂದರೆ ಸರ್ಫೇಸ್ ಇನ್ನೂ ಡ್ರೈ ಆಗುತ್ತೆ, ಹೋಗ್ತಾ ಹೋಗ್ತಾ ಸ್ಪಿನ್ನರ್ಸ್ಗೆ ಅಸಿಸ್ಟ್ ಆಗ್ಬೋದು ಅಂತ ಕೂಡ ಯೋಚನೆ ಮಾಡಿದೆ, ಅದಕ್ಕೆ ಬ್ಯಾಟಿಂಗ್ ತೊಗೊಂಡಿದ್ದು ಅಂತ ಕ್ಲಿಯರ್ ಕಟ್ಟಾಗಿ ರೋಹಿತ್ ಶರ್ಮಾ ಹೇಳಿದ್ರು.
ಬಟ್ ಏನು ಗೊತ್ತಾ ಸರ್, ಒಂದು ದಿನ ಮುಂಚೆ ಸಿಕ್ಕಾಪಟ್ಟೆ ಮಳೆ ಆಗಿದೆ. ಬಟ್ ರೋಹಿತ್ ಶರ್ಮಾ ಇದೊಂದು ರೀತಿ ಅಲ್ಲ, ನನ್ನ ಪ್ರಕಾರ ಒಂದು ರೀತಿ ಗ್ಯಾಂಬಲ್ ಅಂತಾನೆ ಅನ್ಕೊಂತೀನಿ. ಯಾಕಂದರೆ ಪಿಚ್ ಮುಚ್ಚಿರ್ತಾರೆ, ಸೊ ಪಿಚ್ ನಂತರ ಕವರ್ಸ್ ಓಪನ್ ಮಾಡಿದಾಗ ಯಾವ ರೀತಿ ಇರುತ್ತೆ ಅನ್ನೋದು ಕೂಡ ರೋಹಿತ್ ಶರ್ಮಾ ಅವರು ಸ್ವಲ್ಪ ಚೆನ್ನಾಗಿ ರೀಡ್ ಮಾಡಿದ್ದಾರೆ ಅಲ್ವಾ ಸರ್?
ಗಂಗಾಧರ್, ನನ್ನ ಪ್ರಕಾರ ಇದು ಗ್ಯಾಂಬಲ್ ಅಲ್ಲ ಅಂತ ಅನ್ಸುತ್ತೆ. ಯಾಕೆ ಗೊತ್ತಾ, ಗ್ರೌಂಡ್ ಸ್ಟಾಫ್ ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತೀನಿ. ಪಿಚ್ ಮೇಲೆ ಒಂಚೂರು ನೀರು ಹೋಗ್ದಿರಂಗೆ ನೋಡ್ಕೊಂಡಿದ್ದಾರೆ, ಸಖತ್ತಾಗಿ ಕವರ್ ಮಾಡಿದ್ದಾರೆ. ಆಮೇಲೆ ನಿನ್ನೆ ಬೆಳಗ್ಗೆ ನೀವು ಗಮನಿಸಿದ್ರೆ ಮ್ಯಾಚ್ ಶುರುವಾಗುವಾಗ ಫುಲ್ ಸೂರ್ಯ ಮಿಂಚ್ತಾ ಇತ್ತು.
ಹೌದು.
ಹಾಗಾಗಿ ಯಾವುದೇ ಥರ ಒಂದು ತೇವಾಂಶ ಏನೇ ಇದ್ರೂ ಆವಿ ಆಗೋಗಿತ್ತು. ಇದೆಲ್ಲ ಲೆಕ್ಕಾಚಾರ ಹಾಕ್ಕೊಂಡು ಇನ್ಫಾರ್ಮ್ಡ್ ಡಿಸಿಷನ್ ಮಾಡಿದ್ದಾರೆ, ಇಲ್ಲಿ ಗ್ಯಾಂಬಲ್ ಮಾಡಿಲ್ಲ.
ಬಟ್ ಏಡನ್ ಮಾರ್ಕ್ರಮ್ ಕೂಡ ನಾನು ಬ್ಯಾಟಿಂಗ್ ಮಾಡ್ತಾ ಇದ್ದೆ ಅಂತ ಹೇಳಿದ್ರು.
Because again ಅಲ್ಲೂ ಕಾರಣ ಏನು ಗೊತ್ತಾ, ಒಂದು ಆ ಪಿಚ್ನ ಡ್ರೈನೆಸ್ಸು, ಎರಡನೇದು ರಿಸರ್ವ್ ಡೇ ಇರೋದು, ಆಮೇಲೆ ಬಿಗ್ ಫೈನಲ್ಸಲ್ಲಿ ಟೋಟಲ್ ಹಾಕ್ಬಿಡೋಣ ಅಂತ ಅವ್ರದ್ದು ಅದೇ ಥರ ಯೋಚನೆ ಇರುತ್ತೆ. ಆಮೇಲೆ ಅವ್ರ ಸ್ಟ್ರೆಂತ್ ಏನು, ಬೌಲಿಂಗ್ ಅವ್ರ ಸ್ಟ್ರೆಂತು.
ಬೌಲಿಂಗ್.
ಸೌತ್ ಆಫ್ರಿಕನ್ದು ಡಿಪಾರ್ಟ್ಮೆಂಟ್ ಯಾವ್ದಾದ್ರು ವೀಕ್ ಅಂತ ಹೇಳಿದ್ರೆ ಈ ಟೂರ್ನಮೆಂಟಲ್ಲಿ ಪರ್ಫಾರ್ಮ್ ಮಾಡದೇ ಇದ್ದಿದ್ದು ಅದು ಬ್ಯಾಟಿಂಗು. ಅದಕ್ಕೋಸ್ಕರ ಬ್ಯಾಟಿಂಗ್ ಮೇಲೆ ಒತ್ತಡ ಹೇರೋ ಬದಲು ಬೌಲಿಂಗು ಪ್ರೆಷರ್ನ ತೊಗೋಬೋದು ಅಂತ.